ಹಾಯ್ ಫ್ರೆಂಡ್ಸ್, ಏನಪ್ಪ ಇವಳು ಸಾಂಬಾರಿಂದು ಅಥವಾ ಬೇರೆ ತಮ್ನೇಲ್ ಹಾಕ್ಬಿಟ್ಟು ಈ ಥರ ವೀಡಿಯೋ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋತಿದ್ದೀರಾ? ಆ ಥರ ಏನಿಲ್ಲ. ಇವತ್ತು ನಮ್ಮ ಅತ್ತೆದು ಸ್ವಲ್ಪ ಕಣ್ಣನ್ನು ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ಕಣ್ಣು ಆಪ್ರೇಷನ್ ಇತ್ತು ಅಂತೇಳಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ವಿ. ನನಗೆ ಅವ್ರನ್ನ ಆ ಥರ ನೋಡೋಕ್ಕೆ ಬೇಜಾರಾಗ್ತಾಯಿತ್ತು. ಅವ್ರು ಯಾವಾಗಲೂ ಆ್ಯಕ್ಟಿವ್ ಆಗಿರೋರು. ಕಣ್ಣು ಸ್ವಲ್ಪ ಪೊರೆ ಬಂದಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಆಪ್ರೇಷನ್ ಮಾಡಿ ತೆಗೆಸಿದ್ವಿ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಸಬ್ಸಿಗೆ ಮತ್ತು ಹೆಸರುಬೇಳೆ ಹಾಕಿ ಮಾಡೋ ರೆಸಿಪಿ. ಇದನ್ನು ಬಾಣಂತಿಯರಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದು, ಹಾಲು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಮತ್ತು ನಮಗೂ ಚಳೀಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಚಳಿ, ಮತ್ತು ಸಾಂಬಾರೆಲ್ಲ ಬೇಗ ಆಗುತ್ತೆ. ಹಾಗಾಗಿ ನಾನು ಹಾಸ್ಪಿಟಲಿಂದ ಬಂದಿದ್ದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹೆಸರುಬೇಳೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ, ತುಂಬ ಹುರ್ಕೋಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆದಷ್ಟು ನೀವು ಯಾವ ಪಾತ್ರೆಯಲ್ಲಿ ಬೇಯಿಸ್ಕೋತೀರೋ ಅದರಲ್ಲೇ ಹುರ್ಕೊಂಡ್ರೆ ಆಯಿತು, ಕುಕ್ಕರಲ್ಲಿ ಹುರ್ಕೊಂಡ್ರೆ ಆಯಿತು. ನಾನು ಮತ್ತೆ ಅದು ಹೆಸರುಬೇಳೆ ಹುರ್ಕೊಂಡು ಸ್ವಲ್ಪ ಒಂದೆರಡು ಸತಿ ತೊಳೆದ್ಬಿಟ್ಟು ಅದೇ ಕುಕ್ಕರಲ್ಲಿ ಅದನ್ನು ಬೇಯೋಕ್ಕಿಟ್ಟೆ. ಒಂದು 3ರಿಂದ 4 ವಿಷಲ್ ಬರ್ಸಿದ್ರೆ ಸಾಕು. ಅದಕ್ಕೇ ಹೆಸರುಬೇಳೆಗೆ ಒಂದು 4 ಹಸಿರು ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕ್ಕೊಳ್ಳಿ, ಖಾರ ಇಲ್ಲದೆ ಇರೋ ಅಂಥದ್ದು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆಂದರೆ ಮಸಾಲೆಗೆ ಮತ್ತೆ ಖಾರದ ಪುಡಿ ಹಾಕಬೇಕಾಗುತ್ತೆ. ಹಾಗಾಗಿ ಒಂದು 5 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಟರ್ಮೆರಿಕ್ಕು, ಮತ್ತು ಒಂದು ಹೆಚ್ಚಿದ ಆಲೂಗೆಡ್ಡೆ, ಸಿಪ್ಪೆ ತೆಗೆದು ಹೆಚ್ಚಿದ ಆಲೂಗೆಡ್ಡೆ, ಅದನ್ನು ಮತ್ತು ಒಂದು ಸ್ವಲ್ಪ ಸಾಲ್ಟ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಮತ್ತು ಒಂದು ಟೊಮೊಟೊ, ಒಂದು ಟೊಮೊಟೊದಲ್ಲಿ ಅರ್ಧ ಮಾತ್ರ ಇದಕ್ಕೆ ಬೇಯೋಕ್ಕೆ ಇಡಿ, ಇನ್ನು ಅದನ್ನು ಒಗ್ಗರಣೆಗೆ ಇಟ್ಕೊಂಡಿರಿ ಸಾಕು. ಒನ್ ಟೈಮ್ಗಾದರೆ ಸಾಕು, 4 ಜನ ಇದ್ದರೆ ಒನ್ ಟೈಮಿಗೆ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆಲ್ಲ ಕೊಟ್ಟರೆ ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು, ಮತ್ತು ಬಾಡಿ ಹೀಟ್ ಆದಾಗ ಬಾಣಂತಿಯರಿಗೆ ಕೊಟ್ಟರೆ ಇದು ತಂಪಾಗುತ್ತೆ. ಅವಾಗೆಲ್ಲ ತಂಪಿನಂಶ ತಿನ್ನೋಕೆ ಬಿಡಲ್ವಲ್ಲ, ಆದ್ರೂ ಇದೆಲ್ಲ ಕೊಟ್ಟರೆ ತುಂಬ ಹಾಲು ಚೆನ್ನಾಗಿ ಬರುತ್ತೆ. ಸಬ್ಸಿಗೆ ಸೊಪ್ಪಾಗಿರೋದ್ರಿಂದ ತುಂಬ ಹೆಲ್ತಿಗೆ ಒಳ್ಳೆಯದು. ನೋಡಿ, ಒಂದೆರಡು ಮೂರು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ನೋಡಿ, ಈ ಥರ ಸ್ಮ್ಯಾಶ್ ಆಗಿ ಬರುತ್ತೆ, ನೀಟಾಗಿ ಬೆಂದಿರುತ್ತೆ. ಸಾಲ್ಟ್ ಹಾಕ್ಕೊಂಡಿರಿ. ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಇಂಗು, ಇಂಗನ್ನ ಆಪ್ಷನಲ್ಲು, ಬೇಕು ಅಂದರೆ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಸಾಸಿವೆ ಇಂಗು ಎರಡನ್ನೂ ಬಳಸ್ತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ. ನೋಡಿ, ಎಣ್ಣೆ ಕಾಯ್ದ ಮೇಲೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ. ಅದಕ್ಕೆ ಸ್ವಲ್ಪ ಹಿಂಗು ಮತ್ತು ಸಾಸಿವೆ, ಒಂದು ಜಜ್ಜಿದ ಬೆಳ್ಳುಳ್ಳಿ, ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ಜಜ್ಕೊಂಡ್ರೆ ಸಾಕು. ಒಂದು ಹೆಚ್ಚಿದ ಈರುಳ್ಳಿ, ಒಂದಾದರೆ ಸಾಕು ಈರುಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮುದ್ದೆಗೂ ಚೆನ್ನಾಗಿರುತ್ತೆ, ಸಾಂಬಾರಿಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಇನ್ನು ಅರ್ಧ ಉಳಿಸಿದ್ನಲ್ಲ, ಅದನ್ನೇ ಕಟ್ ಮಾಡ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ. ಅದಕ್ಕೆ ಸಬ್ಸಿಗೆ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋ ಸಬ್ಸಿಗೆ ಸೊಪ್ಪು. ಇದೇ ಥರ ಪಾಲಕ್ ಸೊಪ್ಪಲ್ಲೂ ಮಾಡ್ಕೋಬೋದು, ಬಟ್ ಬಾಣಂತಿಯರಿಗೆಲ್ಲ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹಾಕ್ತಾರೆ. ಆಮೇಲೆ ನಮಗೂ ಸ್ವಲ್ಪ ಇಷ್ಟ ಇದು ಸಬ್ಸಿಗೆ ಸೊಪ್ಪು, ಹಂಗಾಗಿ ನಾವು ಅವಾಗವಾಗ ಮಾಡ್ಕೋತಿರ್ತೀವಿ. ನಮಗೂ ಇಷ್ಟ ಸಬ್ಸಿಗೆ ಸೊಪ್ಪು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಸಬ್ಸಿಗೆ ಸೊಪ್ಪನ್ನ. ಫುಲ್ಲು ಸೊಪ್ಪೆಲ್ಲ ನೀಟಾಗಿ ಬೇಯಬೇಕು. ಅದೇ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿಕೊಂಡು ನೋಡಿ, ಎಷ್ಟು ಫ್ರೈ ಮಾಡ್ಕೋತೀರಾ ಅಷ್ಟು ಸಬ್ಸಿಗೆ ಸೊಪ್ಪು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಉಪ್ಪು ಹಾಕಿ, ಬೇಗ ಬಾಡ್ಕೊಳ್ಳುತ್ತೆ. ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಅಲ್ಲಿ ಬೇಳೆಗೆಲ್ಲ ಹಾಕಿ ಬೇಯಿಸ್ಕೊಂಡಿರ್ತೀವಿ. ಹಂಗಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಇಲ್ಲಿ ಬೇಳೆ ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಯೂಸ್ ಮಾಡಿಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಹೆಸರು ಬೇಳೆ ಅಲ್ವಾ, ಬೇಗನೆ ಸ್ಮ್ಯಾಶ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಸೊಪ್ಪಿಗೇನೆ 1.5 ಸ್ಪೂನಷ್ಟು ಧನಿಯಾ ಪೌಡರು, ಬೇಕು ಅಂದರೆ 1.5 ಹಾಕ್ಕೊಳ್ಳಿ ಅಥವಾ ಒಂದು ಹಾಕ್ಕೊಳ್ಳಿ. 1.5 ಸ್ಪೂನಷ್ಟು ಖಾರದ ಪುಡಿ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ಫ್ಲೇವರೆಲ್ಲ ಹೋಗೋವರೆಗೂ ಧನಿಯಾ ಪುಡಿದು. ಆಮೇಲೆ ಮಸ್ತ್ ಇಟ್ಕೊಂಡಿರ್ತೀರಲ್ಲ, ಅದೇ ಹೆಸರುಬೇಳೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಬೇಡಿ, ಅದನ್ನೇ ಒಂದು ಕುದಿ ಬರೋವರೆಗೂ ಬಿಟ್ಬಿಟ್ಟು ಆಮೇಲೆ ಅದೇ ಕುಕ್ಕರಲ್ಲಿ ಸ್ವಲ್ಪ ನೀರು ತೊಗೊಂಡು ನೀಟಾಗಿ ನೀರು ಹಾಕ್ಬಿಟ್ಟು ಕುದಿಸ್ಕೊಳ್ಳಿ. ಒಂದು ಮೀಡಿಯಮ್ ಹದದಲ್ಲಿರಲಿ, ತುಂಬ ತೆಳ್ಳಗೂ ಮಾಡ್ಕೊಬೇಡಿ, ತುಂಬ ಗಟ್ಟಿಗೂ ಮಾಡ್ಕೊಬೇಡಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.